ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel.
ಬೆಳ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದ ಒಳಗೆ ಬೆಳ್ದಿಂಗಳೇ.
ಸೊ ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ Hyderabad ಇಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ಸ್ಕ್ರೀನ್ ಟೆಸ್ಟ್ ಇದೆ. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ನಾನು, ಮಮ್ಮಿ, ಅಪ್ಪ, ಮೇಘಕ್ಕ ಹೋಗ್ತಾ ಇದ್ದೀವಿ. ಅಲ್ಲಿ ಮುಗಿಸ್ಕೊಂಡು ಕೆಲವೊಂದು ಪ್ಲೇಸಸ್ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಟೈಮ್ ಇದ್ದರೆ ನೋಡ್ಕೊಂಡು ಬರ್ತೀವಿ. ಸೊ ಬನ್ನಿ ಹೋಗಿ. ಇವಾಗ ಟಿಫನಿಗೆ ನಿಲ್ಲಿಸಿದ್ದಾರೆ. ಅಂದರೆ ಅಪ್ಪಂಗೆ ಹೊಟ್ಟೆ ಹಸಿತಾ ಇತ್ತು ಅಂತ. ಅಪ್ಪ ಮಸಾಲೆ ದೋಸೆ ತೊಗೊಂಡ್ರು ಮತ್ತು ನಾವು ಗೋಬಿ ತೊಗೊಂಡ್ವಿ. ಇಲ್ಲಿಂದ ಇನ್ನು ಎಷ್ಟು ಕಿಲೋಮೀಟರ್ ಇದೆ?
150.
ಇನ್ನು 150 ಕಿಲೋಮೀಟರ್ ಇದೆ Hyderabad ಇಗೆ. ಸೊ ಯಾ, ಹೋಗ್ತಾ ಇದ್ದೀವಿ. ನಮ್ಮ ಜೊತೆ ನೀವು ಟ್ರಾವೆಲ್ ಮಾಡಿ ಬನ್ನಿ. ಹಾಯ್ ಅಪ್ಪ, ಹೇಗಿದೆ ದೋಸೆ ಟೇಸ್ಟು?
ಸೂಪರ್.
ಚೆನ್ನಾಗಿದೆಯಾ? ಸೊ ಇಲ್ಲಿ ನಮ್ಮಮ್ಮ ಯಾವಾಗಲೂ ಫೋನಲ್ಲಿ ಬ್ಯುಸಿ ಇರ್ತಾರೆ.
ಹಾಯ್ ಹಾಯ್.
ಇದು ನಮ್ಮಕ್ಕ ಯಾವಾಗಲೂ
ಯಾವಾಗಲೂ ತಿನ್ನೋದ್ರಲ್ಲಿ ಬಿಸಿ ಇರ್ತಾರೆ.
ಯಾ ಯಾ ಸೊ ಎರಡು ತಗೊಂಡಿದ್ದೀವಿ. ಅಲ್ಲಿಂದ ಡೈರೆಕ್ಟ್ ಸೊ ಇಲ್ಲಿಂದ ಡೈರೆಕ್ಟ್ ಹೋಗೋದು ಇವಾಗ.
ಹೌದಾ?
ಹೋಗ್ಬಿಟ್ಟು ಅಲ್ಲಿ ರೂಮ್ ರೆಡಿ ಇರುತ್ತೆ, ರೆಸ್ಟ್ ಮಾಡೋದು. ಸೊ ಯಾ, ಬನ್ನಿ ಹೋಗೋಣ.
ತಿನ್ನಿ.
ಸೊ ಇವಾಗ ರೂಮಿಗೆ ಬಂದ್ವಿ. ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಇವಾಗ ಊಟ ಮಾಡಿ ಫ್ರೆಶ್ ಅಪ್ ಆಗಿ ನಿದ್ದೆ ಮಾಡಿ ಬೆಳಗ್ಗೆ ಎದ್ದು ಹೊರಡೋದು ಇಲ್ಲಿಂದ. ಸೊ ಯಾ, ಇವಾಗ ಊಟಕ್ಕೆ ಹೋಗ್ತಾ ಇದೀವಿ ಕೆಳಗಡೆ. ಬನ್ನಿ. ಹೇಗಿದೆ ಮೇಘಕ್ಕ ಟೇಸ್ಟು?
ಚೆನ್ನಾಗಿದೆ.
ಇದು ಏನು ಏನು egg rice. Good morning. So yeah, ಇದು ಸೆಕೆಂಡ್ ಡೇ Hyderabad ಅಲ್ಲಿ. ನೆನ್ನೆ ಫುಲ್ ಬರೀ ಜರ್ನಿ ಮಾಡಿದ್ದೆ ಆಯಿತು. ಸೊ ಇವಾಗ ಶೂಟಿಂಗ್ ಲೊಕೇಶನಿಗೆ ಹೋಗ್ತಾ ಇದ್ದೀನಿ. ಇಲ್ಲಿಂದ 45 ಕಿಲೋಮೀಟರ್ಸ್ ಇದೆ ಅಂತೆ. ಸೊ ಯಾ, ಹೋಗೋಣ ಬನ್ನಿ. ಸೊ ಇವಾಗ ಬಂದ್ವಿ ಶೂಟಿಂಗ್ ಲೊಕೇಶನ್ಗೆ. ಅಲ್ಲಿ ನಮಗೆ ಒಂದು ರೂಮ್ ಕೊಟ್ಟಿದ್ದಾರೆ ಸಪ್ರೇಟಾಗಿ ರೆಡಿ ಆಗೋದಕ್ಕೆ. ಸೊ ಇಲ್ಲಿ ನಮ್ಮ ಅಕ್ಕ ರೆಡಿ ಆಗ್ತಾ ಇದ್ದಾರೆ. ಯಾ, ರೆಡಿ ಆಗಿಬಿಡೋಣ, ನೋಡೋಣ. ಇನ್ನು ಯಾರು ಬಂದಿಲ್ಲ ಅನಿಸುತ್ತೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಯಾರೋ ಒಬ್ಬರು ಬಂದಿದ್ದಾರೆ, ಮ್ಯಾನೇಜರ್ ಬಂದಿದ್ದಾರೆ. ಸೊ ಯಾ, ರೆಡಿ ಆಗೋಣ. ರೆಡಿ ಆದಮೇಲೆ ನನ್ನ ಔಟ್ಫಿಟ್ ಹೇಗಿದೆ ಅಂತ ತೋರಿಸ್ತೀನಿ. ಓಕೆ, ಸೊ ಯಾ, ಇದು ರೂಮ್.
ಯಾರೇ ನೀನು ಚಿಲುವೆ. ಹಂಗೆ ಇವಾಗ ಹೋಗ್ಬಿಟ್ಟು ಫುಲ್ ಲೊಕೇಶನ್ ಹೇಗಿದೆ ಅಂತ ಒಂದು ರೌಂಡ್ ಹಾಕ್ಕೊಂಬರೋಣ ಬನ್ನಿ. ಸೊ ಇಲ್ಲಿ ನೋಡಿ, ಬ್ಯೂಟಿ ಕ್ವೀನ್ ನಮ್ಮಮ್ಮ. ಸೊ ಬನ್ನಿ ಹೋಗೋಣ ಅಲ್ಲಿ. ಸೊ ನೆಕ್ಸ್ಟ್ ಏನಂದರೆ, ಇದು ಹಾಲು, ಅಲ್ಲೇ ಪಕ್ಕದಲ್ಲೇ ಬೆಡ್ರೂಮ್ ಇತ್ತು. ಸೊ ನೆಕ್ಸ್ಟ್ ಏನು ಅಂದರೆ, ಎಲ್ಲರ ಹೆಣ್ಮಕ್ಳು ಫೇವ್ರೇಟ್ ಇದು ಕಿಚನ್.
ಅಡುಗೆ ಮಾಡ.
ಏನು ಸ್ಟವ್ ಇಲ್ಲ, ಎಲ್ಲಿಂದ ಅಡುಗೆ ಮಾಡಿ ಮಾಡಕ್ಕೆ ಬರಲ್ಲ. ಅಲ್ಲೊಂದು ಬೆಡ್ರೂಮ್ ಇದೆ, ಓಪನ್ ಬೆಡ್ರೂಮ್. ಇಲ್ಲಿ ಮಿರರ್. ಮಾಯಲೋಕ ಅಂದರೆ ಇದೆ ಅನ್ಸುತ್ತೆ ನೋಡಿ, ಎಷ್ಟ್ ಚೆನ್ನಾಗಿದೆ ಅಲ್ವಾ? ಕರೆಕ್ಟ್ ತಾನೇ? ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಿಮಗೆ ಹೇಳಿದ್ನಲ್ಲ ಓಪನ್ ಬೆಡ್ರೂಮ್ ಅಂತ, ಅದೇ ಇದು. ಏನೋ ಒಂಥರ ಡಿಫ್ರೆಂಟ್ ಆಗಿಲ್ವಾ? ನಮ್ಮ ಬೆಂಗಳೂರಲ್ಲಿ ಇರೋದಕ್ಕಿಂತ, ಶೂಟ್ ಮನೆಗಿಂತ ಇಲ್ಲಿ ತುಂಬ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಗ್ರೀನರಿ, ಇಲ್ಲೆಲ್ಲ ರೀಲ್ಸ್ ಮಾಡಕ್ಕೆ ಚೆನ್ನಾಗಿದೆ. ಸೊ ಇವಾಗ ಮೇಕಪ್ ಆಯಿತು, ಡ್ರೆಸ್ ಆಯಿತು, ಎಲ್ಲ ಆಯಿತು. ಆಮೇಲೆ ನಿಮಗೆ ಕಾಸ್ಟ್ಯೂಮ್ ತೋರಿಸ್ತೀನಿ. ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ಪೂಜೆ ಮಾಡ್ತಾ ಇದ್ದಾರೆ. ಸೊ ಯಾ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ.
ఎలా పెడతాం?
ಇದೆಲ್ಲ బాడిపోయింది ಅಂತ.
మార్నింగ్ ఎప్పుడో తీసుకొచ్చాను కదమ్మా.
వాడిపోయింది. వాడిపోయింది.
ఏంటి?
వాడిపోయింది.
వాడిపోయింది. కన్నడలో బాడిపోయింది అని చెప్తారు.
అర్థమైంది.
ಏ ಬಾಡೋಯ್ತಂತ ಏನದು?
అంటే తెలుగులో బాడీ పోయింది అని అంటే అవుట్, దానికి షార్ట్ అది బాడీ పోయింది, అవుట్, గాన్.
ఓకే.
బాడీ.
నా పేరు
నేను ఒక సాధారణ
ఫ్యాన్ ఆఫ్ చేయమన్నాను కదా.
ಸೊ ಕಾಸ್ಟ್ಯೂಮು ಫಸ್ಟು ಬ್ಲೂ ಹಾಕಿದ್ದೆ, ಅಂದರೆ ಬ್ಲೂ ಲಂಗ ದಾವಣಿ ಹಾಕಿದ್ದೆ. ಆಮೇಲೆ ಇದ್ಬಿಟ್ಟು ರೆಡ್ ಕಲರ್ ಹಾಕ್ಸಿದ್ರು. ಓಕೆ ಅಂದ್ಬಿಟ್ಟು ಹಾಂ ನೆಕ್ಸ್ಟು ಚೇಂಜ್ ಮಾಡಿ ಅಂತ ಹೇಳಿದ್ರು. ಸೊ ಇದು ಚುಡಿ ಹಾಕ್ಕೊಂಡಿದ್ದೀನಿ. ಫಸ್ಟ್ ಒನ್ ನಿಮಗೆ ವೀಡಿಯೋ ತೋರ್ಸೋದಕ್ಕಾಗಿಲ್ಲ. I am really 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 sorry. Okay, next ತೋರಿಸ್ತೀನಿ. ನೆಕ್ಸ್ಟ್ ಇದು ಕಾಸ್ಟ್ಯೂಮ್ ಹಾಕ್ಕೊಂಡಿದ್ದೀನಿ. ಇನ್ನು ಯಾವಾಗ ಶೂಟ್ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ಅಲ್ಲಿ ನಮ್ಮ ಅಕ್ಕ ಬಗ್ಗಿ ಬಗ್ಗಿ ನೋಡ್ತಾಳೆ ಏನು ಮಾತಾಡ್ತಾ ಇದ್ದೀನಿ ಅಂತ. ಸೊ ಯಾ, ಫುಲ್ ವ್ಲಾಗ್ನ ನೋಡಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಮಾಡ್ಕೊಳ್ಳಿ. ಸೊ ಯಾ, ಸೊ ಇವಾಗ ಶೂಟ್ ಮುಗೀತು. ಮುಗೀತು ಅಂದರೆ ಬ್ರೇಕ್ ಕೊಟ್ಟಿದ್ದಾರೆ. ಊಟ ಮಾಡ್ತಾ ಇದ್ದೀವಿ. ಇಲ್ಲಿ ಏನೋ ವಿಚಿತ್ರವಾಗಿದೆ. ನಮ್ಮ ಕಡೆ ಆದರೆ ಏನು ಚಪಾತಿ ಇರುತ್ತೆ, ಇಲ್ಲ ಮುದ್ದೆ ಇರುತ್ತೆ. ಸೊ ಬರೀ ಇಲ್ಲಿ ಬರೀ ರೈಸ್. ರೈಸ್ ತಿನ್ನೋ ತಪ್ಪಾಗ ಈ ಕಡೆನೇ ఈడ ఉంది రైస్ పెట్టుకోవాలి మేమే. ಸೊ ಹಂಗೆ ಅಲ್ವಾ, ಮನುಷ್ಯನಿಗೆ ಎಲ್ಲ ಇದ್ರೂ ಅದ್ರ ಜೊತೆ ಇನ್ನೊಂದು ಏನಾದರೂ ಬೇಕೇ ಬೇಕು. ಸೊ ಇದಾದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಅನಿಸುತ್ತೆ ಶೂಟ್. ನಿಜ ಒಂದೇ ದಿನಕ್ಕೆ ಸಾಕೆ, ಇನ್ನು ಫುಲ್ ಇನ್ನೂ ಜರ್ನಿ ಮಾಡೋದು ತುಂಬ ಇದೆ. ಈ ವ್ಲಾಗ್ ಬಿಡೋಷ್ಟರಲ್ಲಿ ಟೆಲಿಕಾಸ್ಟ್ ಆಗಿರುತ್ತೆ ಅನಿಸುತ್ತೆ ಮೇ ಬಿ. serial ಜಮಿನಿನಲ್ಲಿ ಬರುತ್ತೆ ಇದು. ನೇಮ್ ಬಂದ್ಬಿಟ್ಟು ಏನು ಹಾಂ, ಶಿವಾಂಗಿ ಅಂತ.
ಶಿವಾಂಗಿ.
ಸೊ ಯಾ, ನೋಡೋಣ ಏನಾಗುತ್ತೆ ಅಂತ.
తన ప్రపంచం ఆ పిల్లలు, వాళ్ళతో ఆటలు. నువ్వు విడదీయాలని చూడకు. అబ్బో, అందరు దీనికే వస్తా. నేను ఒక్కదాన్ని చెడ్డదానా?
నేను ఒక్కదాన్ని చెడ్డదాన్నా?
ఎవరైనా ఆనందం మంచిదనే కదా అంటున్నా.
ఎవరైనా చెడ్డదాన్ని? ఆనందం మంచిది అంటున్నాను.
మా మంచి నాన్న అంటే అమ్మ కాదు.
ಸೊ ಇವಾಗ ಒಂದು ಕಾಸ್ಟ್ಯೂಮ್ದು ಮುಗೀತು. ಇನ್ನೊಂದು ಕಾಸ್ಟ್ಯೂಮ್ ಅಂತ ಇಷ್ಟಕ್ಕೆ ಸುಸ್ತಾಗೋಯ್ತು ನನಗೆ. ಎಲ್ಲರೂ ಹೇಳ್ತಾ ಇದ್ರು ನೀ Hyderabad ಗೆ ಹೋಗ್ಬಿಟ್ರೆ ನಿಂಗೆ ತುಂಬ ಸುಸ್ತಾಗುತ್ತೆ ಅಂತ. ಬಟ್ ಯಾ, ಅದು ನಿಜ. ಸೊ ಶೂಟ್ ಮುಗೀತು ನಾನು ಅಂದ್ಕೊಂಡೆ. ಅಂದರೆ ಅವರು ಕಾಸ್ಟ್ಯೂಮ್ ಚೇಂಜ್ ಮಾಡು ಅಂತ ಹೇಳಿದ್ರು. ಹೋಗಿ ಚೇಂಜ್ ಮಾಡ್ಕೊಂಬಂದು ಕೂತಿದ್ದೆ, ಹೇರ್ ಸ್ಟೈಲ್ ಚೇಂಜ್ ಮಾಡ್ತಾಯಿದ್ರು. ಸೊ ಅಷ್ಟ್ರಲ್ಲಿ ಬಂದುಬಿಟ್ಟು ನೀವು ಬೆಂಗಳೂರಿಗೆ ಹೋಗ್ಬೋದು, ಮುಗೀತು ಅಂತ ಹೇಳಿದ್ರು. ಸೊ ಇವಾಗ ಬೆಂಗಳೂರಿಗೆ ಹೋಗಲ್ಲ, ರೂಮ್ಗೆ ಹೋಗಿ ಇಲ್ಲಿಂದ ನಾಳೆ ಬೆಳಿಗ್ಗೆ ಸ್ವಲ್ಪ ಶಾಪಿಂಗ್ ಮಾಡೋದು ತುಂಬ ಇದೆ, ಕಾಸ್ಟ್ಯೂಮ್ಸ್ ಎಲ್ಲ ತಗೋಬೇಕು. ಯಾ, ಅಲ್ಲಿಗೆ ಹೋಗಿ ಅದಾದಮೇಲೆ ಅಲ್ಲಿಂದ ಬ್ಯಾಂಗ್ಳೂರಿಗೆ ಹೋಗೋದು. ಸೊ ಯಾ, ನನ್ನ ಜೊತೆನೇ ಟ್ರಾವೆಲ್ ಮಾಡಿ, ನೀವು ಎಲ್ಲೂ ಹೋಗಬೇಡಿ, ಬನ್ನಿ ಬೆಳಿಗ್ಗೆ ಮೀಟ್ ಮಾಡ್ತೀನಿ. ಸೊ ಇವಾಗ ಬಂದ್ವಿ ರೂಮ್ಗೆ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿದೆ. ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಊಟ ಮಾಡಿಕೊಂಡು ಬಂದು ಮಲ್ಕೊಂಡು ಮತ್ತೆ ಬೆಳಿಗ್ಗೆ ಎದ್ಬಿಟ್ಟು ಶಾಪಿಂಗ್ ಮಾಡಿ back to Bangalore. So yeah, okay, ಊಟದಲ್ಲಿ ಅಲ್ಲ, ಊಟ ಮಾಡಕ್ಕೆ ಹೋಗ್ತೀವಲ್ಲ, ಅಲ್ಲಿ ಸಿಗೋಣ. ಬಾಯ್. Good morning. So Hyderabad ಲ್ಲಿ ಇದು ಮೂರನೇ ದಿನ. ನೀನು ತಿಂಡಿ ಪೋತಿ ಅಲ್ಲ ಅದಕ್ಕೆ. ಸೊ ಮೇಘಕ್ಕ ಪೂರಿ ತಗೊಂಡಿದ್ದಾರೆ, ಮಮ್ಮಿ ಇಡ್ಲಿ ವಡೆ ತಗೊಂಡಿದ್ದಾರೆ, ಅಪ್ಪ ಇಡ್ಲಿ ವಡೆ ತಗೊಂಡಿದ್ದಾರೆ. ಸೊ ನಂದು ಮಸಾಲೆ ದೋಸೆ. ನೋಡ್ಬೇಕು ಯಾವಾಗ ಬರುತ್ತೆ, ಯಾವಾಗಲೂ ಲೇಟು ನಂದು. ಸೊ ಔಟ್ಫಿಟ್ ಇದು. ಇವಾಗ ಅದೇ ಕಾಸ್ಟ್ಯೂಮ್ ಡಿಸೈನರ್ನ ಪಿಕ್ ಮಾಡಬೇಕು, ನಾವು ಅಲ್ಲೇ ಹೋಗ್ಬೇಕಂತೆ. ಅಲ್ಲಿಂದ ಅದೇ ಅವ್ರು ಎಲ್ಲಿ ಕರ್ಕೊಂಡು, Hyderabad ಬಗ್ಗೆ ನಮ್ಗೆ ಗಂಧ ಗಾಳಿ ಏನು ಗೊತ್ತಿಲ್ಲ, ಅವರೇ ತೋರಿಸ್ಬೇಕು. ಆ್ಯಕ್ಚುಲಿ ಇಲ್ಲಿ ಕಾಸ್ಟ್ಯೂಮ್ಸ್ ಎಲ್ಲ ತುಂಬ ರೇಟು ಕಮ್ಮಿ ಇರುತ್ತೆ ಅಂದ್ಕೊಂಡ್ವಿ. ಸೊ ತುಂಬ ರೇಟ್ ಅಂತಿದ್ದಾರೆ, ಬ್ಯಾಂಗ್ಳೂರ್ಗಿಂತ ಇಲ್ಲಿ ರೇಟು. ನೋಡಬೇಕು, ಕಮ್ಮಿ ರೇಟಿಗೆ ತೊಗೋಬೇಕು, ತೊಗೊಂಡು ಎಲ್ಲ ಕಾಸ್ಟ್ಯೂಮು ಸ್ಟಿಚ್ ಮಾಡಿಸ್ಬೇಕು. ನೋಡೋಣ ಯಾವಾಗಾಗುತ್ತೆ ಏನು ಅಂತ. ಇಲ್ಲಿಂದ ಹೋಗ್ಬಿಟ್ಟು ಅದೇ ಇಲ್ಲಿ ಏನಂದರೆ ಮೇನು ಚೆನ್ನಾಗಿದೆ ಫೆಸಿಲಿಟಿ ಎಲ್ಲ, ಓಕೆ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ ಊಟದ ಮೇನು, ಒಬ್ಬ ಮನುಷ್ಯನಿಗೆ ಊಟ ಅನ್ನೋದು ತುಂಬ ಮುಖ್ಯ, ಎಸ್ಪೆಷಲಿ ಅದು ನನಗೆ. ಅಯ್ಯೋ ನಿನ್ನೇನೂ ಅಷ್ಟೇ, ನಿನ್ನೆ ಅಲ್ಲೇ ಹೋಗಿ ತಿಂದಿದ್ದಕ್ಕೆ ವಿಡಿಯೋ ಮಾಡಲಿಲ್ಲ, ಹೇಳಿದೆ ನಿಮಗೆ. ಅದೇ ಡಾಬಾ ಅಂತೂ ಒಂದು ಇಲ್ಲ, ನಮ್ಮೂರ ಸೈಡ್ ಎಷ್ಟು ಡಾಬಾ ಇರುತ್ತೆ ಗೊತ್ತಾ, ಅಬ್ಬಾ ರೋಡ್ಗೊಂದು ರೋಡ್ಗೊಂದು ಡಾಬಾ ಸಿಗುತ್ತೆ. ಬಟ್ ಇಲ್ಲಿ ಎಲ್ಲಿ ಫುಡ್ಡು ಸೆಟ್ ಆಗೋದೇ ಇಲ್ಲ. ಅದಕ್ಕೆ ನೆಕ್ಸ್ಟ್ ಬಂದಾಗ ಗ್ಯಾಸು ಪಾತ್ರೆ ಎಲ್ಲ ತೊಗೊಂಬರ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ, ಅದೇ ನೋಡಬೇಕು. ಇವಾಗ ಹೋಗಿ ಅಲ್ಲಿ ಮೀಟಿಂಗು ಇಲ್ಲಿ 11:30 ಏನೋ ಅಂತಾರೆ. ಸೊ ಯಾ, ಅಲ್ಲಿ ಮೀಟಿಂಗ್ ಮುಗಿಸ್ಕೊಂಡು, ಮೀಟಿಂಗ್ ಏನಾದರೂ ಬೇಗ ಮುಗಿದ್ರೆ ಬ್ಯಾಕ್ ಟು ಬ್ಯಾಂಗ್ಳೂರ್, ಇಲ್ಲ ಅಂದರೆ ಇಲ್ಲೇ ಇರಬೇಕು. ಸೊ ಯಾ, ಬನ್ನಿ ಹೋಗೋಣ. ಇವಾಗ ಶಾಪಿಂಗ್ ಮಾಡೋದಕ್ಕೆ ಬಂದ್ವಿ. ನೋಡ್ತಾ ಇದ್ದೀವಿ, ಇಲ್ಲಿ ತುಂಬ ಕಾಸ್ಟ್ ಹೇಳ್ತಾ ಇದ್ದಾರೆ, 2000 ಮೇಲೆ ಹೇಳ್ತಾ ಇದ್ದಾರೆ ಡ್ರೆಸ್ ಎಲ್ಲ. ಸೊ ಯಾ, ನೋಡೋಣ. ಸೊ ಎಲ್ಲಿದ್ದಾರೆ ಅಲ್ಲ, ಇವರೇ ನಮ್ಮ ಕಾಸ್ಟ್ಯೂಮ್ ಡಿಸೈನರು. ಹಾಯ್ ಚಪ್ಪಟಿ ಕ್ಯಾಮ್ರಾ. ಹಾಯ್. ಸೊ ಇವರೇ ಪಾಪ, ಅವ್ರಿಗೆ ತುಂಬ ಹಿಂಸೆ ಕೊಟ್ಬಿಟ್ಟಿದೀವಿ ನಾವು, ಆ ಕಾಸ್ಟ್ಯೂಮ್ ಬೇಕಾ, ಇದು ಬೇಕಾ, ಅದು ಬೇಕಾ ಅಂತ. ಸೊ ಇವಾಗ ಏನ್ ತಗೊಂಡೆ ಮೇಘಕ್ಕ? ದುಡ್ಡು. ಇವಾಗ ಊಟಕ್ಕೆ ಬಂದಿದ್ದೀವಿ. ನಾನು ಟೊಮೊಟೊ ರೈಸ್ ತಗೊಂಡೆ, 3 ಜನನು ಚಪಾತಿ ತಗೊಂಡ್ರು, ಮತ್ತೆ ಅಪ್ಪ ಅನ್ನ ಸಾರು ತಗೊಂಡ್ರು. ಇವಾಗ ತಿನ್ಬಿಟ್ಟು ಮೀಟಿಂಗ್ ಹೋಗ್ಬೇಕು, ಬನ್ನಿ ಹೋಗೋಣ.
ಇವಾಗ ಅಂದ್ರೆ ಅವಾಗ್ಲೇ ಮುಗೀತು ಮೀಟಿಂಗ್ ಎಲ್ಲ, 5 ಓ ಕ್ಲಾಕಿಗೆ ಏನೋ ಮುಗೀತು. ಸೊ ಅಲ್ಲಿಂದ ನಾವು ಚಾರ್ಮಿನಾರ್ಗೆ ಬಂದ್ವಿ. ತುಂಬಾ ಅಂದ್ರೆ ತುಂಬಾ ಟ್ರಾಫಿಕ್ ಇದೆ. ಲೈಕ್ ಇದು ಕಾರಲ್ಲಂತೂ ಬರಲೇಬಾರ್ದು ಇಲ್ಲಿ, ತುಂಬಾ ಟ್ರಾಫಿಕ್, ಎಲ್ಲೂ ಜಾಗನೇ ಇಲ್ಲ ಕಾರ್ ನಿಲ್ಸೋದಕ್ಕೆ, ಕಾರ್ ಪಾರ್ಕ್ ಮಾಡೋದಕ್ಕೆ. ಬಂದಿದೀವಿ, ಫಸ್ಟ್ ಟೈಮ್ ಬಂದಿರೋದು. ಸೊ ಎಕ್ಸ್ಪೀರಿಯನ್ಸ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ನೋಡ್ಬೇಕು.
ಯಾವ ಎಕ್ಸ್ಪೀರಿಯನ್ಸ್ ಅಲ್ಲ.
ಇನ್ನೂ ಒಂದ್ ಬ್ಯಾಡ್ ನ್ಯೂಸ್ ಏನಂದ್ರೆ, ಬರ್ಬೇಕಾದ್ರೆ ಯಾವನೋ ಬಂದ್ ಗುದ್ಬಿಟ್ಟ ಕಾರ್ಗೆ. ನೋಡಿ ಇಲ್ಲಿ ಗುದ್ಬಿಟ್ಟ ಇಲ್ಲಿ ಹಂದಿ ನನ್ ಮಗ, ಯಾರೋ ಗೊತ್ತಿಲ್ಲ. ನಾನು ಹೇಳ್ದೆ ಗೊತ್ತಾ, ಅಲ್ಲೇ ನಿಂತ್ಕೊಂಡು ಉಗ್ಯಾನ ಯಾರೋ ಗುದ್ದಿದ್ದು ಅಂತ, ಕೇಳಿಲ್ಲ, ಹಂಗೆ ಬಂದ್ಬಿಟ್ಟು ಟ್ರಾಫಿಕ್ ಇತ್ತು ಅಂತ. ಸೊ ಇವಾಗ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಕಬ್ನಾಲ್ ಕುಡಿತಾ ಇದೀವಿ. ಅವ್ರು ಕನ್ನಡದವರು, ಖುಷಿ ಆಯ್ತು. ಕನ್ನಡದವ್ರು ಎಲ್ಲಾರು ಸಿಕ್ಕಿದ್ರೆ ಎಷ್ಟು ಖುಷಿ ಆಗತ್ತಲ್ವಾ. ಬಂದಿದ್ದೀವಿ, ಇನ್ನ ಸ್ವಲ್ಪ ದೂರ ಇದೆ, ಅಲ್ಲಿಗೆ ಹೋಗಿದ್ರೆ ನಮ್ಗೆ ಸಿಗುತ್ತೆ ಚಾರ್ಮಿನಾರ್ ಸಿಗುತ್ತೆ.
ಕುಡಿ ಮಮ್ಮ, ಟ್ರಾಫಿಕ್ ಇಲ್ಲ ಅಲ್ಲ?
ಮಮ್ಮ ಮಮ್ಮಿ ಹೆಂಗ ಅನಿಸ್ತಾ ಇದೆ Hyderabad ಗೆ ಬಂದಿದ್ದು?
ಅಬ್ಬಾ ಅಬ್ಬಾ, ನಾವೇನೋ ಅನ್ಕೊಂಡ್ ಬಂದಿದ್ದು, ಆದ್ರೆ ಅದು ಅನ್ಕೊಂಡಂಗ ಒಂದು 5% ನಾವ್ ಅನ್ಕೊಂಡಂಗ ಏನಿದ್ರು ನಮ್ ಬೆಂಗಳೂರು ಬೆಂಗಳೂರೇ.
ಅಪ್ಪ ಹೆಂಗ ಅನಿಸ್ತು Hyderabad ಗೆ ಬಂದಿದ್ದು? ಹೆಂಗ ಅನಿಸ್ತು ಬಂದಿದ್ದು ನೀನ್ Hyderabad?
ಸೂಪರ್.
ವಿಡಿಯೋ ಕ್ಲೋಸ್ ಮಾಡಿ ಸೂಪರ್.
ಎಲ್ಲದಕ್ಕೂ ಅದನ್ನೇ ಅನ್ನೋದು.
ಆ ಮೇಘಕ್ಕ ಹೆಂಗ ಅನಿಸ್ತು Hyderabad ಗೆ ಬಂದಿದ್ದು?
ಇನ್ನ ಲೈಫಲ್ಲೇ ಬರಲ್ಲ.
ಯಾಕೆ?
ಅಂದ್ರೂನು ಅಲ್ಲ, ಚಾರ್ಮಿನಾರ್ಗ್ ಬಂದ್ರು ಕಾರಲ್ಲೆಲ್ಲ ಬರ್ಬೇಡಿ, ಕ್ಯಾಬಲ್ಲಿ ಬನ್ನಿ.
ಎಷ್ಟು ಟ್ರಾಫಿಕ್ ಇದೆ ಗೊತ್ತ? ಬಂದಿದೀವಿ, ಇಲ್ಲೇ ನನ್ ಕಣ್ ಮುಂದೆನೆ ಇದೆ. ಆದ್ರೆ ಏನ್ ಮಾಡೋದು, ಹೆವಿ ಟ್ರಾಫಿಕ್. ಲೈಕ್ ಏನು ಜನ ಹೋಗೋದಕ್ಕೂ ಜಾಗ ಇಲ್ಲ ಗೊತ್ತಾ. ವಾ.
ನೋಡು.
ಇವಾಗ ಊಟಕ್ಕೆ ಬಂದಿದ್ದೀವಿ, ಅಂದರೆ ಬೇರೆ ಹೋಟೆಲಿಗೆ ಬಂದಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ ನಿಜವಾಗ್ಲೂ. ಅಂದ್ರೆ ನಾವಿರೋ ಏರಿಯಾ ಬಿಟ್ಬಿಟ್ಟು ಬೇರೆ ಕಡೆ ಬಂದಿದ್ದೀವಿ ಊಟಕ್ಕೆ. ಸೊ ಇಲ್ಲಿ ನೋಡೋಣ, ಟೇಸ್ಟ್ ಮಾಡಿ ಹೇಗಿರುತ್ತೆ, ಏನೇನು ತೊಗೊಂಡಿದ್ದೀವಿ ಅಂತ ಎಲ್ಲ ತೋರಿಸ್ತೀನಿ, ಓಕೆನಾ? ಇವಾಗ ಬಂದ್ವಿ ರೂಮ್ಗೆ. ಫುಲ್ ಟಯರ್ಡ್ ಆಗಿಬಿಟ್ಟಿದೆ, ಅಂದರೆ ಅಲ್ಲೆಲ್ಲ ಓಡಾಡಿದ್ದು. ಇಲ್ಲಿಂದ ಬ್ಯಾಂಗ್ಳೂರಿಗೆ ಮಾರ್ನಿಂಗ್ ಹೊರಡ್ತೀವಿ. ಸೊ ಅದಕ್ಕೆ ವಿಡಿಯೋ ಇವಾಗಲೇ ಎಂಡ್ ಮಾಡಿಬಿಡೋಣ ಅಂತ. ನಾಳೆ ಏನೂ ಇಲ್ಲ, ಬರೀ ಟ್ರಾವೆಲ್ ಮಾಡೋದಲ್ವಾ, ಸೊ ಅದಕ್ಕೆ ಇವಾಗೇ ಎಂಡ್ ಮಾಡಿಬಿಡೋಣ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಮಾಡ್ಕೊಳ್ಳಿ. ಇದೇ ಥರ ಇನ್ನೂ ತುಂಬ ವಿಡಿಯೋಸ್ ಬರ್ತಾ ಇರುತ್ತೆ, ನಿಮ್ಮ ಸಪೋರ್ಟ್ ನಂಗೆ ಬೇಕೇ ಬೇಕು. ಹಾಗೆ Hyderabad ಗೆ ಬಂದಿದ್ದು ಸ್ಕ್ರೀನ್ ಟೆಸ್ಟಿಗೋಸ್ಕರ, ಸೊ ಅದೆಲ್ಲ ಓಕೆ ಆಗಿದೆ. ನೆಕ್ಸ್ಟು ಶೂಟಿಂಗ್ ವ್ಲಾಗು ಮಾಡ್ತೀನಿ. ನೆಕ್ಸ್ಟು ಶೂಟಿಂಗ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಆವಾಗ ಮಾಡ್ತೀನಿ. ನಿಮ್ಮ ಸಪೋರ್ಟ್ ನನಗೆ ಕನ್ನಡದಲ್ಲಿ ಹೇಗೆ ಮಾಡಿದ್ರಿ, ಅಂತರ್ಪಟ serial ಆಗಿರ್ಬೋದು ಅಥವಾ ದೊರೆಸಾನಿ ಆಗಿರ್ಬೋದು, ಇವಾಗ ಬರ್ತಾ ಇರೋ ಪ್ರೀತಿ ಅರಸೆ ಆಗಿರ್ಬೋದು, ಅದಕ್ಕೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅದೇ ಥರ ತೆಲುಗುನಲ್ಲೂ ನಾನು ಮಾಡ್ತೀನಲ್ವ, ಸೊ ನಿಮ್ಮ ಸಪೋರ್ಟ್ ನಂಗೆ ಬೇಕೇ ಬೇಕು, ತುಂಬ ಬೇಕು ನಿಮ್ಮ ಸಪೋರ್ಟು. ಅದರಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ ನಾನು ಮಾಡ್ತಾ ಇರೋದು, ತುಂಬ ವ್ಯಾಲ್ಯೂ ಇರೋ character. So thank you so much ಈ ವಿಡಿಯೋನ ನೋಡಿದ್ದಕ್ಕೆ. Love you all, bye. Next ವಿಡಿಯೋದಲ್ಲಿ ಸಿಗ್ತೀನಿ.